ನಮಸ್ಕಾರ ವೀಕ್ಷಕರೇ, ನಮ್ಮ SLN news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ 9945874894.
ವಿ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಸಮಾಜ ಸೇವಕರಾದ ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ಪುಟ್ಟು ಆಂಜನಪ್ಪನವರು ವಿಶೇಷವಾಗಿ ಒಂದು ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಈಗಾಗಲೇ ಸಾಗರೋಪಾದಿಯಲ್ಲಿ ಜನ ಬಂದು ಈ ಸೇವೆಗಳನ್ನು ಸದುಪಯೋಗ ಪಡ್ಕೊಳ್ತಾ ಇದ್ದಾರೆ. ಇನ್ನಷ್ಟು ಜನ ಬಂದು, ಹೆಚ್ಚಾಗಿ ಬಂದು ತಮ್ಮ ಈ ಸೇವೆಗಳನ್ನು, ತಮ್ಮ ಆರೋಗ್ಯವೇ ಮಹಾಭಾಗ್ಯ ಅನ್ನೋ ಒಂದು ನಾಡ್ನುಡಿ ಏನಿದೆ ಅದರಂತೆ ಈ ಸೇವೆಗಳಲ್ಲಿ ಪಾಲ್ಗೊಂಡು ಈ ಸೇವೆ ಅನುಕೂಲಗಳನ್ನ ಪಡ್ಕೊಂಡು ಆ ಹಿರಿಯರಿಗೆ ಆಶೀರ್ವಾದ ಮಾಡಬೇಕು. ಇನ್ನಷ್ಟು ವರ್ಷಗಳು ಅವ್ರು ನಮ್ಮ ಜೊತೆಲಿ ಇರಬೇಕು, ಇನ್ನಷ್ಟು ಅಭಿವೃದ್ಧಿ ಅವ್ರ ಅಧ್ಯಕ್ಷತೆಯಲ್ಲಿ ಆಗಬೇಕು ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದೀವಿ, ಬಯಸ್ತಾ ಇದ್ದೀವಿ. ಸರ್ವ ಜನರು ಕೂಡ, ಎಲ್ಲರೂ ಕೂಡ ಈ ಆರೋಗ್ಯ ಸೇವೆಗಳ ತಪಾಸಣಾ ಶಿಬಿರ ಏನಿದೆ ಆ ಶಿಬಿರವನ್ನ ಸದುಪಯೋಗ ಪಡ್ಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಶಿಬಿರವನ್ನ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಈಗಾಗಲೇ ಸಮಯ 10:30 ಆಗಿದೆ. ಹಲವಾರು ಜನ ಸಾವಿರಾರು ಸಂಖ್ಯೆಯಲ್ಲಿ ಕೂಡ ನಾಗರಿಕರು ಬಂದಿದ್ದಾರೆ, ಸೇವೆಗಳನ್ನ ಪಡ್ಕೊಳ್ತಾ ಇದ್ದಾರೆ. ನೀವು ಕೂಡ ಹಿಂದೆ ನೋಡ್ತಾ ಇರ್ಬೋದು. ಹೀಗಾಗಿ ನಾವು ತಮ್ಮಲ್ಲಿ ಮತ್ತೊಮ್ಮೆ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ, ಇನ್ನಷ್ಟು ಜನ ಪಾಲ್ಗೊಂಡು ಈ ಶಿಬಿರವನ್ನ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀವಿ.
ಆಂಜಿನಪ್ಪ ಪುಟ್ಟೂರು ಹಾಗೂ ಶಶಿಧರ್ ಮುನಿಯಪ್ಪ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಈ ತಪಾಸಣೆಗೆ ಒಂದು 3,000ರಿಂದ 4,000ಕ್ಕೂ ಹೆಚ್ಚು ಜನ, 4-5 ಸಾವಿರಕ್ಕೂ ಹೆಚ್ಚು ಜನ ಬರುವಂಥ ನಿರೀಕ್ಷೆಯಲ್ಲಿದ್ದೀವಿ. ನೀವು ನೋಡ್ಬೋದು 10 ಗಂಟೆಗೆ ಯಾವ ಥರ ಜನಸಮೂಹ ಇದೆ ಅಂತೇಳಿ. ಈ ಥರ ಎಲ್ಲರಿಗೂ ನಾವು ಇನ್ನೊಂದು ಪ್ರಚಾರ ಮಾಡಿದ್ದೀವಿ. ಇನ್ನೂ ಹೆಚ್ಚಿನಾಗಿ ಇನ್ನೂ ಜನ ಬಂದು ತಮ್ಮ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳೋಕ್ಕೆ ಕಳಕಳಿ ನಿಮ್ಮ ಮೀಡಿಯಾ ಮುಖಾಂತರ ನಾವು ಕಳಕಳಿ ಮಾಡ್ಕೊಳ್ತೀವಿ.
ಸಾರ್ವಜನಿಕರು ಈ ದಿವಸ ಈ ಒಂದು ಹೆಲ್ತ್ ಕ್ಯಾಂಪ್ನ ಯೂಸ್ ಮಾಡಿಕೊಂಡು ತಮಗಿರೋ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಂಡು, ಎಷ್ಟೋ ಜನಕ್ಕೆ ಈ ದಿವಸ ವೈದ್ಯಕೀಯ ಸೇವೆ ತುಂಬ ದುಬಾರಿಯಾಗಿದೆ. ಅಂಥ ದಿನಗಳಲ್ಲಿ ಮಾನ್ಯ ವಿ ಮುನಿಯಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಪುಟ್ಟಣ್ಣವರು ಈ ಒಂದು ಸೇವೆಯನ್ನು ಒದಗಿಸ್ತಾ ಇದ್ದಾರೆ. ಈ ಒಂದು ದಿನ ಶಿಡ್ಲಘಟ್ಟದ ಸಾರ್ವಜನಿಕರು ಈ ಒಂದು ಸೇವೆಯನ್ನು ಸದುಪಯೋಗ ಪಡಿಸ್ಕೊಂಡು ಮತ್ತಷ್ಟು ಜನ ಈ ಒಂದು 5 ಗಂಟೆ ತನಕ ಸಮಯ ಇರುತ್ತೆ, ಎಲ್ಲರೂ ಬಂದು ತಮಗಿರೋ ತೊಂದರೆಯನ್ನ, ತೊಂದರೆ ಇರೋರು, ತೊಂದರೆ ಇಲ್ಲದೆ ಇದ್ದಂಥವ್ರು ಬಂದು BP sugar ಈ ದಿವಸ ತುಂಬಾ ಆರೋಗ್ಯ ವಿಷಯದಲ್ಲಿ ದುಬಾರಿ ವೆಚ್ಚಗಳು ಎಲ್ಲ ಚೆಕ್ ಮಾಡಿಸ್ಕೊಳ್ಳೋದಕ್ಕೆ ದುಬಾರಿ ವೆಚ್ಚಗಳಾಗ್ತಾ ಇದೆ. ಸೊ ಫ್ರೀ ಸೌಲಭ್ಯ ಇದೆ. ದಯವಿಟ್ಟು ಸಾರ್ವಜನಿಕರು ಈ ಒಂದು ಸೌಲಭ್ಯವನ್ನ ಪಡ್ಕೊಳ್ಳಿ. 5 ಗಂಟೆ ತನಕ ಸಮಯ ಇರುತ್ತೆ. ಎಲ್ಲರೂ ಬನ್ನಿ ಶಿಡ್ಲಘಟ್ಟ ಜನ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಿರೋದು ಸನ್ಮಾನ್ಯ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ ಮುಖಂಡರಾದಂಥ ಆಂಜಿನಪ್ಪ ಪುಟ್ಟಣ್ಣವರು. ಇದೇ ಹಿಂದೆ ಒಂದು 40 ಕ್ಯಾಂಪನ್ನು ಮಾಡಿ ಬಹಳಷ್ಟು ಯಶಸ್ವಿಗೊಳಿಸಿದ್ದೇವೆ. ಮತ್ತು ಜನಸೇವೆ ಅಂತ ಬಂದಾಗ ನಿಷ್ಕಲ್ಮಶವಾಗಿ ತಾಲೂಕಿನಾದ್ಯಂತ ದೇವಸ್ಥಾನ ಆಗ್ಬೋದು, ಒಂದು ಹೆಲ್ತ್ ಕ್ಯಾಂಪ್ ಆಗ್ಬೋದು, ಪ್ರಾಮಾಣಿಕವಾಗಿ ಕೆಲಸ ಮಾಡಿ ನಾವು ಜನಕ್ಕೆ ನಾವೇನು ಮಾಡೋದು ಮಾಡ್ತಾ ಇದ್ದೀವಿ. ಈಗ ಇವತ್ತಿನ ದಿನ ನಮ್ಮ ಮಾಜಿ ಶಾಸಕರು, ಮಾಜಿ ಸಚಿವರಾದಂಥ ವಿ ಮುನಿಯಪ್ಪಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಬೃಹತ್ ಹೆಲ್ತ್ ಕ್ಯಾಂಪನ್ನು ಮಾಡ್ತಾ ಇದ್ವಿ. ಎಲ್ಲರೂ ಎಲ್ಲ ಏನು ಆಪರೇಷನ್ ಇದ್ರೂ ಉಚಿತ ಇರ್ತದೆ, ಬಂದು ಸದುಪಯೋಗ ಪಡಿಸ್ಕೊಬೇಕಂತ ಹೇಳ್ತಾ ಇದ್ದೀನಿ.
Room number 5.
ಅಣ್ಣ,
ತೆಲುಗು ಇಲ್ಲ, ಕನ್ನಡ.
ಇಂಗ್ಲೀಷ್.
ಕನ್ನಡನೂ ಮಾತಾಡ್ತಾರೆ. ತೆಲುಗು.
ಪ್ರದೀಪ್ ಅಂತ ಮಾತಾಡ್ತಾ ಇದ್ದೀನಿ. ಈಗ ನಮ್ಮ ಮಾಜಿ ಶಾಸಕರಾದ, ಮಾಜಿ ಸಚಿವರಾದ ವಿ ಮುನಿಯಪ್ಪಣ್ಣನವರ ನೇತೃತ್ವದಲ್ಲಿ ಹಾಗೂ ಸನ್ಮಾನ್ಯ ಡಿ ಕೆ, ಸನ್ಮಾನ್ಯ ಡಾಕ್ಟರ್ ಎಂ ಶಶಿಧರ್ ಮುನಿಯಪ್ಪನವರ ನೇತೃತ್ವದಲ್ಲಿ ಅವ್ರದ್ದು ನಾಳೆ ಹುಟ್ಟಿದಬ್ಬ ಇದೆ. ಅವ್ರ ಪರವಾಗಿ ಹೆಲ್ತ್ ಕ್ಯಾಂಪು ಹಾಗೂ ಮಾಡ್ತಾ ಇದ್ದೀವಿ. ಹಾಗೆ ಪುಟ್ಟು ಅಂಜನಪ್ಪನವರ ನೇತೃತ್ವದಲ್ಲಿ ಈಗ ಹೆಲ್ತ್ ಕ್ಯಾಂಪು ಎಲ್ಲರೂ ಸದುಪಯೋಗ ಪಡಿಸ್ಬೇಕಂತ ನಾನು ಕೋರಿಕೊಳ್ತಾ ಇದ್ದೇನೆ. ನಮಸ್ಕಾರ.
ದಿನಾಂಕ 20-4-2025ರಂದು ಶಿಡ್ಲಘಟ್ಟ ತಾಲೂಕಿನ ಜನಪ್ರಿಯ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದಂಥ ಆಂಜಿನಪ್ಪ ಪುಟ್ಟು ಅವರಿಂದ ಶಿಡ್ಲಘಟ್ಟ ತಾಲೂಕಿನ ಜೂನಿಯರ್ ಕಾಲೇಜಲ್ಲಿ ಬೃಹತ್ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದು, ಈ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳು ಆಗಮಿಸಿ ಈ ಶಿಬಿರದಲ್ಲಿ ಪಾಲ್ಗೊಂಡು ಈ ಶಿಬಿರವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಇಂತಿ ತಮ್ಮ ಆಂಜಿನಪ್ಪ ಪುಟ್ಟು.
ಮಾಡೋಂಥದ್ದು, ಕಣ್ಣಿನ ಪರೀಕ್ಷೆ ಮಾಡೋಂಥದ್ದು, ಅದಕ್ಕೆ ಸಂಬಂಧಪಟ್ಟಂಗೆ ಡ್ರಾಪ್ಸು, ಔಷಧಿಗಳು ಕೊಡೋಂಥದ್ದು, ಕನ್ನಡಕಗಳು ಕೊಡೋಂಥದ್ದು ಆಗ್ತಾಯಿದೆ. ಮತ್ತು ಶಸ್ತ್ರಚಿಕಿತ್ಸೆಗೆ ಏನಾದರೂ ಗಡ್ಡೆ, ಗರ್ಭಕೋಶ ಸಮಸ್ಯೆಗಳು, ಥೈರಾಯ್ಡ್ ಸಮಸ್ಯೆಗಳು, ಕಾಲು ಕೈ ಏನಾರ ಮುರಿದು ರಾಡ್ ಹಾಕಿರೋಂಥದ್ದು, ಈ ಥರ ಅನೇಕ ಸಮಸ್ಯೆಗಳನ್ನ ನಾವು ಇವತ್ತು ಶಸ್ತ್ರಚಿಕಿತ್ಸೆ ಮಾಡಿಸೋಂಥ ಕೆಲಸ ಮಾಡ್ತಾಯಿದ್ದೀವಿ. ಹಂಗಾಗಿ ಇದರ ಉಪಯೋಗ ಪಡ್ಕೊಳ್ಳಿ ಅಂತೇಳಿ ನಾನು ಕೇಳ್ಕೊಳ್ತೀನಿ.
ಮಾನ್ಯ ಮಾಜಿ ಮಂತ್ರಿಗಳು ಮತ್ತು ನಮ್ಮ ನೆಚ್ಚಿನ ನಾಯಕರಾದಂಥ ವಿ ಮುನಿಯಪ್ಪಣ್ಣವರ ಜನ್ಮದಿನ ಪರವಾಗಿ ಶಶಿಧರ್ ಮುನಿಯಪ್ಪ ಅವರ ಜನ್ಮದಿನದ ಅಂಗವಾಗಿ ನಮ್ಮ ಪುಟ್ಟು ಆಂಜನಪ್ಪನವರ ನೇತೃತ್ವದಲ್ಲಿ ಈ ಎಲ್ಲ ಆರೋಗ್ಯ ಶಿಬಿರಗಳನ್ನು ಮಾಡಿ, ಕಣ್ಣು, ಮೂಳೆ ಮತ್ತು ಯಾವುದೇ ಇದಿದ್ರು ಶಸ್ತ್ರಚಿಕಿತ್ಸೆ ಇರ್ಬೋದು, ಇದನ್ನೆಲ್ಲ ನಾನು ಇವ್ರಿಂದ ಮಾಡಿ, ಡಾಕ್ಟರ್ಲಿಂದ ಸ್ವಂತ ಖರ್ಚಿನಿಂದ ಈ ಆಪರೇಷನ್ ಎಲ್ಲ ಮಾಡಿ ಕೊಡ್ತಾ ಇದ್ದಾರೆ. ಇದೆಲ್ಲ ಮಾಡಿದ್ದಕ್ಕೆ ನಮ್ಮ ಪುಟ್ಟು ಆಂಜನಪ್ಪನವರ ತಂಡಕ್ಕೆ ನಾವು ಶುಭಾಶಯಗಳು ಹೇಳ್ತಾ ಇದ್ದೀವಿ. ವಂದನೆ.
ಹಾಕೋಣ ಇವಾಗ ಓಪನ್ ಮಾಡು.
ಕಮಲಪ್ಪನ ದೇವ್ರು ಒಳ್ಳೇದು ಮಾಡ್ಲಪ್ಪ. ಈ ಪಕ್ಷ ನೋಡಿ.
ಏ ಇಲ್ಲಪ್ಪ, ನಮ್ಮ ಬಾಸ್ ಎಲ್ಲ.